ಬೇಡಿದ್ದನ್ನ ಕ್ಷಣಾರ್ಧದಲ್ಲೇ ನೀಡೋ ಕ್ಷಣಾಂಬಿಕಾ ದೇವಿನ ನೀವು ನೋಡ್ಬೇಕಾ? ಹಾಗಾದ್ರೆ 1200 ವರ್ಷಗಳ ಇತಿಹಾಸ ಇರೋ ಈ ದೇವಸ್ಥಾನ ನೀವು ನೋಡಬೇಕು ಅಂತಂದ್ರೆ ನಮ್ಮ ಶ್ರೀರಂಗಪಟ್ಟಣಕ್ಕೆ ಬರಬೇಕು. ಆದಿ ಶಂಕರಾಚಾರ್ಯರು ಶ್ರೀಚಕ್ರವನ್ನು ಸ್ಥಾಪಿಸಿರುವಂತಹ ಶ್ರೀಚಕ್ರ ಸಮೇತ ವೇದನಾಯಕಿ ಕ್ಷಣಾಂಬಿಕಾ ದೇವಿಯ ದೇವಸ್ಥಾನ ನಮ್ಮ ಶ್ರೀರಂಗಪಟ್ಟಣದಲ್ಲಿದೆ. ಇಲ್ಲಿ ಒಂದು ಕ್ಷಣಕ್ಕೆ ವರವನ್ನು ಕೊಡ್ತಾಳೆ ಅನ್ನೋ ಕಾರಣಕ್ಕೆ ಈ ದೇವಿನ ಕ್ಷಣಾಂಬಿಕಾ ದೇವಿ ಅಂತ ಕರೀತಾರೆ. ಹಾಗೆ ವೇದನಾಯಕಿ, ವೇದಗಳ ಅಧಿನಾಯಕಿ ಅಂತ ಕೂಡ ಕರೀತಾರೆ. ಇಲ್ಲಿ ದೇವಿ ಲಕ್ಷ್ಮೀ, ಸರಸ್ವತಿ ಹಾಗೆ ಪಾರ್ವತಿಯ ಸ್ವರೂಪವಾಗಿ ಹಂಸವಾಹಿನಿಯಾಗಿ ನಿಂತಿದ್ದಾಳೆ. ಹಾಗೆ ಕೆಳಗಡೆ ಇರುವಂತಹ ಶ್ರೀಚಕ್ರವನ್ನು ನೋಡ್ತಿದ್ದಾಳೆ. ಇಲ್ಲಿರುವಂತಹ ಶ್ರೀಚಕ್ರ ಅತ್ಯಂತ ಪುರಾತನವಾದದ್ದು, ಅದನ್ನು ಕೂಡ ನೋಡಬಹುದು. ಅದರ ಮೇಲೆ ಬೀಜ ಮಂತ್ರಗಳನ್ನು ಕೂಡ ಬರೆದಿದ್ದಾರೆ, ಅದನ್ನು ನಾವು ನೋಡಬಹುದು. ಇಲ್ಲಿ ಜ್ಯೋತಿರ್ಮಹೇಶ್ವರಿ ಸ್ವಾಮಿಯ ದೇವಸ್ಥಾನ ಕೂಡ ಇದೆ. ಇಲ್ಲಿ ಹಿಂದಿನ ಕಾಲದಲ್ಲಿ 1,00,001 ದೀಪ ಕೂಡ ಹಚ್ಚುತ್ತಿದ್ರು ಅಂತ ಹೇಳ್ತಾರೆ. ನಮ್ಮ ಬದುಕನ್ನು ಒಳಿತಿನ ಕಡೆಗೆ ಹಾಗೂ ಜ್ಞಾನದ ಕಡೆಗೆ ಕರೆದುಕೊಂಡು ಹೋಗ್ತಾರೆ ಅನ್ನೋ ಕಾರಣಕ್ಕೆ ಜ್ಯೋತಿರ್ಮಹೇಶ್ವರಿ ಅಂತ ಕರೀತಾರೆ. ಈ ದೇವಸ್ಥಾನದಲ್ಲಿ ಜಗದ್ಗುರು ಆಗಿರುವ ಆದಿಶಂಕರಾಚಾರ್ಯರ ಚಿಕ್ಕ ಗುಡಿ ಕೂಡ ಇದೆ, ಇದನ್ನು ನೋಡಬಹುದು. ಬೇಡಿದ್ದನ್ನ ಕ್ಷಣಾರ್ಧದಲ್ಲೇ ಕೊಡೋ ಕ್ಷಣಾಂಬಿಕಾ ದೇವಿನ ನೀವು ಬಂದು ಇಲ್ಲಿ ನೋಡಿ, ಏನಾದ್ರೂ ಇದ್ರೆ ಹರಸ್ಕೊಳ್ಳಿ, ಅದಾದ ಮೇಲೆ ಬಂದು ಇಲ್ಲಿ ನೆರವೇರಿಸ್ಕೊಳ್ಳಿ. ಚಿಕ್ಕ ವಯಸ್ಸಿನ ಮಕ್ಕಳೇನಾದ್ರೂ ಚಂಡಿ ಹಿಡಿದ್ರೆ, ಆಗಾಗ ಹುಷಾರ್ ತಪ್ಪಿದ್ರೆ, ಸಣ್ಣ ಪುಟ್ಟ ರೋಗಗಳು ಬರ್ತಿದ್ರೆ ಇಲ್ಲಿ ಚಂಡಿಕೇಶ್ವರನ ದೇವಸ್ಥಾನ ಕೂಡ ಇದೆ. ಆ ಚಂಡಿಕೇಶ್ವರನ ದೇವಸ್ಥಾನದಲ್ಲಿ ಒಳಗಡೆ ಹೋಗಿ ಗೋಡೆಗೆ ಒಂದೆರಡು ಬಾರಿ ತಟ್ಟಿ ಎಬ್ರಿಸಿದ್ರೆ ಹುಷಾರಾಗುತ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಇದೇ ತರ ಪುರಾತನವಾದ ದೇವಸ್ಥಾನಗಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ.